ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಮೊದಲ ಬಾರಿಗೆ ನನ್ನ ವಿಡಿಯೋ ನೋಡ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ಬಂದಿರುವಂತಹ ಸ್ಥಳ ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಮೂಗೂರಿನಲ್ಲಿ. ಇದು ಮೈಸೂರು ಜಿಲ್ಲೆ ನರಸೀಪುರ ತಾಲೂಕಿಗೆ ಸೇರಿರುತ್ತೆ. ತ್ರಿಪುರ ಸುಂದರಿ ಅಮ್ಮನವರ ಹೆಸರು ಮತ್ತು ತಿಬ್ಬದೇವಿ ಅಂತಲೂ ಕೂಡ ಕರೆಯುತ್ತಾರೆ. ಇವಾಗ ತಾಯಿ ದರ್ಶನ ಮಾಡೋಣ. ಫ್ರೆಂಡ್ಸ್, ಅಮ್ಮನವರ ದರ್ಶನ ಮುಗಿಸ್ಕೊಂಡು ಇವಾಗ ದೇವಸ್ಥಾನ ಎಲ್ಲ ಒಂದು ಸುತ್ತು ಪ್ರದಕ್ಷಿಣೆ ಆಗ್ತಾ ಇದ್ದೀನಿ. ಇಲ್ಲಿ ಅಮ್ಮನವರಿಗೆ ಪ್ರತಿ ವರ್ಷ ಜನವರಿ ಮೊದಲನೇ ವಾರ ಜಾತ್ರೆ ನಡೆಯುತ್ತೆ. ಜಾತ್ರೆ ಒಂದು ವಾರ ನಡೆಯುತ್ತೆ. ಮೊದಲನೇ ದಿನ ಹುಣ್ಣಿಮೆ ದಿನ ಬಂಡಿ ಆಗುತ್ತೆ ಜಾತ್ರೆಯಲ್ಲಿ, ಮತ್ತು ಎರಡನೇ ದಿನ ಕೊಳೆ ಸೇವೆ ಅಂತ ಇರುತ್ತೆ ಫ್ರೆಂಡ್ಸ್. ಅದಾದಮೇಲೆ ಕೊನೆ ದಿನ ತೇರು. ತೇರಲ್ಲಂತೂ ಸಿಕ್ಕಾಪಟ್ಟೆ ಜನ. ತೇರಿಗೆ ಹಣ್ಣು ಜವನ ಎಲ್ಲ ಎಸೆದು ಭಕ್ತಾದಿಗಳು ತಮ್ಮ ಹರಕೆಯನ್ನು ಈಡೇರಿಸಿಕೊಳ್ಳುತ್ತಾರೆ. ತೇರು ಆದ ಮೇಲೆ ತ್ರಿಪುರ ಸುಂದರಿ ಅಮ್ಮನವರನ್ನು ಪಲ್ಲಕ್ಕಿ ಮೇಲೆ ಕೂರಿಸಿಕೊಂಡು ಹೊಸಳಿಗೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ಚಿಗುರು ಮುಗುರನ್ನು ಕಡಿಯುತ್ತಾರೆ ಫ್ರೆಂಡ್ಸ್. ಪ್ರದರ್ಶನ ಎಲ್ಲ ಮುಗಿಸ್ಕೊಂಡ್ಬಂದು ತಾಯಿ ದರ್ಶನ ಮಾಡ್ತಾ ಇದ್ದೀನಿ. ಇಲ್ಲಿ ಪ್ರತಿನಿತ್ಯ ಪೂಜೆ ಇರುತ್ತೆ ಮತ್ತು ತಾಯಿಗೆ 4 ಗಂಟೆಗೇ ಅಭಿಷೇಕ ಕೂಡ ಇರುತ್ತೆ. ತಾಯಿಗೆ ದಿನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಫ್ರೆಂಡ್ಸ್, ತಾಯಿ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀನಿ. ಪಕ್ಕದಲ್ಲೇ ಕೂಡ ಇನ್ನೂ ಒಂದು ದೇವಸ್ಥಾನ ಇದೆ, ದೇವನೇಶ್ವರ ದೇವಸ್ಥಾನ ಅಂತ. ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ, ಬನ್ನಿ ದರ್ಶನ ಮಾಡೋರಂತೆ.
ಫ್ರೆಂಡ್ಸ್, ಇದು ಶ್ರೀ ದೇಶೇಶ್ವರ ಸ್ವಾಮಿ ದೇವಸ್ಥಾನ, ಮೂಗೂರು. ಫ್ರೆಂಡ್ಸ್, ಈ ದೇವಸ್ಥಾನಕ್ಕೆ ನಾನು ಫಸ್ಟ್ ಟೈಮ್ ಬಂದಿರೋದು, ಇದನ್ನು ನೋಡಿರಲಿಲ್ಲ ನಾನು. ಇವತ್ತು ಸಂಡೇ ಆಗಿರೋದ್ರಿಂದ ಯಾರೂ ಬಂದಿಲ್ಲ.
ಪಕ್ಷಿಗಳದ್ದು ಚಿಲಿಪಿಲಿ ಅನ್ನೋ ಶಬ್ದ ಅಂತೂ ತುಂಬ ಚೆನ್ನಾಗಿ ಕೇಳಿಸ್ತಾ ಇದೆ. ಕೆಲವೊಬ್ಬರು ಹುತ್ತಕ್ಕೆ ತೆನೆ ಎರೆದು ಪೂಜೆ ಮಾಡ್ತಾ ಇದ್ದಾರೆ. ಇವತ್ತು ಭಾನುವಾರ ಆಗಿರೋದ್ರಿಂದ. ನಮ್ಮ ಕಡೆ ಎಲ್ಲ ಗುರುವಾರ ಮತ್ತು ಭಾನುವಾರ ಷಷ್ಠಿ ಹಬ್ಬ ಮಾಡೋದು. ಫ್ರೆಂಡ್ಸ್, ನನಗೆ ಈ ದೇವಸ್ಥಾನ ಬಗ್ಗೆ ಏನೂ ಗೊತ್ತಿಲ್ಲ. ಹೇಳಬೇಕು ಅಂದರೆ ಇದನ್ನು ನಾನು ಮೊದಲ ಬಾರಿ ನೋಡ್ತಾ ಇರೋದು ಈ ದೇವಸ್ಥಾನನ. ಮೂಗೂರು ತಾಯಿ ತಿಬ್ಬದೇವಿ ದೇವಸ್ಥಾನಕ್ಕೆ ಎಷ್ಟೋ ಸರಿ ಬಂದಿದ್ದೀನಿ, ಆದರೆ ಇಲ್ಲಿ ಈ ದೇವಸ್ಥಾನ ಇದೆ ಅನ್ನೋದೇ ಗೊತ್ತಾಗಲಿಲ್ಲ. ಆಮೇಲೆ ಈ ದೇವಸ್ಥಾನಕ್ಕೆ ಬಂದ್ವಿ. ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿ ಬಾಗಿಲು ಹಾಕಿದ್ರು, ಭಾನುವಾರ ಆಗಿರೋದ್ರಿಂದ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.